ಇನ್ನು ಜೊತೆ ಜೊತೆಯಲ್ಲಿ ಸೀರಿಯಲ್ನಲ್ಲಿ ಖ್ಯಾತ ನಾಯಕಿಯಾಗಿ ಗುರುತಿಸಿಕೊಂಡು ಹೆಸರು ಮಾಡಿದಂಥ ಅದ್ಭುತವಾದಂಥ ನಟಿ ಇದೀಗ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ನಿಜಕ್ಕೂ ಕೂಡ ಇದೊಂದು ಆಘಾತದ ಸುದ್ದಿ ಅಂತಲೂ ಕೂಡ ಹೇಳ್ಬೋದು. ಕೇವಲ ಜೊತೆ ಜೊತೆಯಲ್ಲಿ ಸೀರಿಯಲ್ ಮಾತ್ರವಲ್ಲದೆ ಬ್ರಹ್ಮಗಂಟು, ಹಿಟ್ಲರ್ ಕಲ್ಯಾಣ ಹೀಗೆ ಸಾಕಷ್ಟು ಸೀರಿಯಲ್ಗಳನ್ನು ಮಾಡಲಾರದೆ ಇನ್ನು ಕನ್ನಡ ಸಿನಿಮಾಗಳಲ್ಲೂ ಕೂಡ ಸುಮಾರು ಹತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ಕೂಡ ಅಭಿನಯಿಸಿದ್ದಾರೆ ನಾಯಕಿಯಾಗಿ. ಆದರೆ ಅಟೆಂಪ್ಟ್ ಟು ಮರ್ಡರ್ ಎಂಬ ಸಿನಿಮಾಗೆ ಅತಿ ದೊಡ್ಡ ಹೆಸರು ಕೂಡ ತಂದುಕೊಟ್ಟಿತ್ತು. ಇನ್ನು ಜೊತೆ ಜೊತೆಯಲ್ಲಿ ಸಿನಿಮಾದಲ್ಲಿ ಸೀರಿಯಲ್ನಲ್ಲಿ ಅನು ಸ್ನೇಹಿತೆಯಾಗಿ ಪ ಕೂಡ ಕಾಣಿಸಿಕೊಂಡಿದ್ದರು. ಇವರೇ ಶೋಭಾ ಶಿವಣ್ಣ ಅವರು. ಇನ್ನು ಹಿಟ್ಲರ್ ಕಲ್ಯಾಣದಲ್ಲಿ ಅತಿ ದೊಡ್ಡ ವಿಲನ್ ಆಗಿ ಕೂಡ ಗುರುತಿಸಿಕೊಂಡಿದ್ದಂಥ ಇವರು ಅದ್ಭುತವಾದಂಥ ನಟಿ ಅಂತ ಕೂಡ ಹೇಳ್ಬೋದು. ಒಂದೂವರೆ ವರ್ಷಗಳ ಹಿಂದೆ ತಾನೇ ಮದುವೆನೂ ಸಹ ಆಗಿದ್ದರು. ಆಂಧ್ರದಲ್ಲಿ ಇರುವಂಥ, ಹೈದರಾಬಾದ್ನಲ್ಲಿ ಇರುವಂಥ ಒಬ್ಬ ಟೆಕ್ಕಿಯ ಜೊತೆ ಇವರು ಮದುವೆನೂ ಸಹ ಆಗ್ತಾರೆ. ಮನೆಯವರು ನೋಡಿದಂಥ ಪ್ರಿಯ ಇದಕ್ಕೇ ಕೂಡ ಮದುವೆನೂ ಸಹ ಆಗ್ತಾರೆ. ಇನ್ನು ಸಾಫ್ಟ್ವೇರ್ ಇಂಜಿನಿಯರ್ ಮದುವೆ ಆಗಿರೋದ್ರಿಂದ ಲೈಫ್ ಕೂಡ ಸೆಟಲ್ ಆಯಿತು ಅಂತ ಅಂದ್ಕೊಂಡು ಹೋಗಿರ್ತಾರೆ. ಸೊ ಒಂದು ವರ್ಷಗಳು ಆದ ನಂತರ ಇಬ್ಬರ ಮಧ್ಯೆ ಬಿರುಕು ಬಂದಿರುತ್ತೆ ಅನಿಸುತ್ತೆ. ಯಾಕೆಂತಂದರೆ ಇತ್ತೀಚೆಗೆ ಅವರ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ, ಸೋಷಿಯಲ್ ಮೀಡಿಯಾಗಳ ಖಾತೆಗಳಲ್ಲಿ ಅವರ ಗಂಡನ ಜೊತೆ ಇರೋ ಎಲ್ಲ ಫೋಟೋಗಳನ್ನು ಕೂಡ ಡಿಲೀಟ್ ಮಾಡಿಕೊಂಡಿದ್ದಾರೆ. ಇದಾದ ಒಂದು ವಾರಗಳಲ್ಲೇ ಈ ಥರ ಮನೆ ಯಾರು ಇಲ್ಲದಂಥ ಸಂದರ್ಭದಲ್ಲಿ ನೇಣು ಬಿದ್ದಂಥ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದಾರೆ. ಆದರೆ ಶೋಭಾ ಶಿವಣ್ಣ ಕುಟುಂಬಸ್ಥರು ಮಾತ್ರ ಈ ಸಾವಿನ ಬಗ್ಗೆ ಅನುಮಾನ ವ್ಯಕ್ತ.